ನೋಡಿ, ನಮ್ಮ ರಾಮಾಪುರದಿಂದ ಕೌದಳ್ಳಿ ತನಕ ನೋಡಿ, ಇಲ್ಲಿ ತನಕ ಒಂದು ಒಳ್ಳೆ ರಸ್ತೆನ ಕೊಟ್ಟಿದ್ದಾರೆ. ಹಾಂ ನೋಡಿ, ಇಲ್ಲಿ ತನಕ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಕೌದಳ್ಳಿ ಹತ್ತತ್ರ, ಕೌದಳ್ಳಿಗೆ ಇನ್ನೊಂದು ಕರೆಕ್ಟಾಗಿ ಒಂದು ಕಿಲೋಮೀಟರ್ ಇದೆ ಅನ್ಕೋತೀನಿ, ಒಂದೂ ಇಲ್ಲ, ಹ್ಞೂ ಸ್ವಲ್ಪ ದೂರ ಇದೆ. ಸೊ ಕೌದಳ್ಳಿಗೆ ಹತ್ತತ್ರ ಒಂದು ಕಿಲೋಮೀಟರ್ ಅಂತರದಲ್ಲಿ ಈ ತರಹದ ಒಂದು ಕಿತ್ತೋದ ರಸ್ತೆಯನ್ನು ನಾವು ನೋಡ್ತೀವಿ. ಸೊ ಈ ಹಿಂದೆ ರಾಮಾಪುರದ ತನಕವೂ ಸಹ ಇದೇ ಥರ ಕಿತ್ತೋದ ರಸ್ತೆ ಇತ್ತು, ಅರ್ಥ ಆಯ್ತಾ? ಈ ಹಿಂದೆ ರಾಮಾಪುರದ ತನಕವೇ ಇದೇ ತರಹದ ಒಂದು ಅವ್ಯವಸ್ಥೆ ಇತ್ತು. ಸೊ ನಮ್ಮ ಕ್ಷೇತ್ರದ ಶಾಸಕರು ಮಾನ್ಯ ಎಂ ಆರ್ ಮಂಜುನಾಥ್ರವರು ಏನು ಈ ಭಾಗಕ್ಕೆ ಹೆಚ್ಚಿನ ಆಸ್ಪದವನ್ನು ನೀಡಿ ರಾಮಾಪುರದಿಂದ ಇಲ್ಲಿ ತನಕ ರಸ್ತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಸೊ ಒಂದು ಬಹಳ ಬೇಸರದ ವಿಚಾರ ಏನಪ್ಪ ಅಂದ್ರೆ, ಅವ್ರ ಹತ್ರ ಒಂದು ಮನವಿ ಹಾಕೊಳ್ತಾ ಇದ್ದೀನಿ. ಸೊ ಏನು ನಮ್ಮ ಬೆಳಗ್ಗೆನಾಗ ನಮ್ಮ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಆ ಒಂದು ಸಂಘದ ವತಿಯಿಂದ ಹೇಳ್ತಾರೆ, ಅಣ್ಣ ಈ ಥರ ಪ್ರತಿಭಟನೆ ಮಾಡ್ಬೇಕಂತಿದ್ದೀವಿ, ಏನೋ ನಮಗೆ ರಸ್ತೆ ಏನೋ ರಾಮಪುರ ರಸ್ತೆ ಏನಿದೆ ಅಲ್ಲಿಂದ ಒಂದು ಕಿಲೋಮೀಟರ್ ಮಾಡಿಲ್ವಲ್ಲ ಅದಕ್ಕೆ ಅಂತ ಹೇಳ್ತಿದ್ರು. ಸೊ ಹಾಗೆ ನಾನು ಕೇಳ್ತೀನಿ, ಯಾಕಪ್ಪ ಏನು ಸಮಾಚಾರ ಅಂತೀವಿ, ರಸ್ತೆ ಆಗಿಲ್ವಲ್ಲ ಅಣ್ಣ ಅದಕ್ಕೋಸ್ಕರ ಅಂತಂದರು. ಸರಿ ಆಯ್ತಪ್ಪ, ಅದೇನು ಮಾಡಿದ್ರೆ ಮಾಡಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ. ಆದರೆ ಇದನ್ನು ಗಮನಿಸಿದಾಗ ನಿಜಕ್ಕೂ ಈ ಒಂದು ವ್ಯವಸ್ಥೆ ಹೇಗಿದೆ ಅಂದರೆ ಸಮುದ್ರ ದಾಟಿ ಮೋರಿಲಿ ಬಿದ್ದಂಗಿದೆ, ಅರ್ಥ ಆಯ್ತಾ? ಅಲ್ಲಿಂದ ಇಲ್ಲಿ ತನಕ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿ ತನಕ ಕೇವಲ ಒಂದು ಅರ್ಧ ಕಿಲೋಮೀಟರ್ ಅಂತರ ನೋಡಿ, ಅರ್ಧ ಅನ್ಕೋತೀನಿ, ಒಂದು ಕಿಲೋಮೀಟರ್ ಇಲ್ಲ ನೋಡಿ, ಬಂದಾಯ್ತು ಕೌದಳ್ಳಿ. ಸೊ ಇಲ್ಲಿ ತನಕ ಒಂದು ರಸ್ತೆ ಕಾಮಗಾರಿ ಯಶಸ್ವಿಗೊಳಿಸಿಲ್ಲ ಅಂದಾಗ, ಸೊ ಇಲ್ಲಿಂದ ಇಲ್ಲಿ ಗಂಟ ರಸ್ತೆ ಚೆನ್ನಾಗೇ ಇದೆ, ಸ್ವಲ್ಪ ದೂರ ಸ್ವಲ್ಪ ಸ್ವಲ್ಪ ಅಷ್ಟೇ, ಹೆಚ್ಚಿಗೆ ಇಲ್ಲ, ಹಾ ಒಂದು ಸ್ವಲ್ಪ ಸ್ವಲ್ಪ ದೂರ ಏನ್ ಈ ತರದ ಗುಂಡಿಗಳನ್ನ ನಾವು ಕಾಣ್ತೀವಿ. ಅದೇ ಅಸಮಾಧಾನ ಆಗ್ಬಿಟ್ಟದೆ ಈಗ ಜನಗಳಿಗೆ. ಹಾ ಸ್ವಲ್ಪ ದೂರಕ್ಕೆ ಅಸಮಾಧಾನ. ಮೊದಲು ರಾಮಾಪುರ ತನಕನೂ ಹದಗೆಟ್ಟೋಗಿತ್ತು, ಅರ್ಥ ಆಯ್ತಾ? ಸೊ ಇದು ನಿಜಕ್ಕೂ ಎಲ್ಲ ಒಂದ್ ಕಡೆ ಒಂದು ಕಪ್ಪು ಚುಕ್ಕಿಯನ್ನ ಏನೋ ಕಾಣಿಸುತ್ತೆ ಅಂತ ಹೇಳ್ಬೋದು, ಒಂದು ಕಪ್ಪು ಚುಕ್ಕಿಯನ್ನ ತೋರ್ಪಡಿಸುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ದಯವಿಟ್ಟು ನಮ್ಮ ಈ ಕ್ಷೇತ್ರದ ಮಾನ್ಯ ಶಾಸಕರು ಎಂ ಆರ್ ಮಂಜುನಾಥ್ರವರು ದಯಮಾಡಿ ಇದೇನೋ ಒಂದು ಅರ್ಧ ಒಂದು ಮುಕ್ಕಾಲು ಕಿಲೋಮೀಟ್ರು ಪೆಂಡಿಂಗ್ ಉಳಿದಿದೆ ಈ ರಸ್ತೆ ಕಾಮಗಾರಿನ ಯಶಸ್ವಿಗೊಳಿಸೋದ್ರ ಕಡೆ ಸ್ವಲ್ಪ ದಯವಿಟ್ಟು ಆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿ ಕೊಡ್ಬೇಕಂತ ಕೈ ಮುಗಿದು ಕೈ ಮುಗಿದು ನಮ್ಮ ಕೌದಳ್ಳಿ ಮತ್ತು ನಮ್ಮ ರಾಮಪುರ ವಲಯದ ಈ ಭಾಗದ ಗ್ರಾಮಸ್ಥರ ಪರವಾಗಿ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ದಯಮಾಡಿ ಅಲ್ಲಿ ತನಕ ಒಂದು ಒಳ್ಳೆ ರಸ್ತೆ ಕೊಟ್ಟಿದ್ದೀರ, ಬಹಳ ಖುಷಿ ಆಗುತ್ತೆ. ಅದೇ ರೀತಿ ಏನು ಉಳಿದಿದೆ ಇಲ್ಲೂ ಅಷ್ಟೇ, ಇದು ಒಂದು ಜಸ್ಟ್ ಇಲ್ಲಿಂದ ಇಲ್ಲಿಗೆ ಬೈಕ್ದು ನಟ್ಟು ಬೋಲ್ಟ್ ಎಲ್ಲ ಕಳ್ಕತ್ತದೆ. ಅಂದ್ರೆ ಅಷ್ಟು ಹಿಂಸೆ ಈ ರಸ್ತೆನಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ, ಅಷ್ಟು ಕಿತ್ತೋಗಿದೆ. ಮೊದಲು ರಾಮಾಪುರ ತನಕ ಹಿಂಗೆ ಇತ್ತು, ಯಾರು ಸಹ ಸರಿಯಾಗಿ ಈ ರಸ್ತೆನೇ ಬಿಟ್ಬಿಟ್ಟಿದ್ರು. ಈಗ ಹೋಗ್ತಾರೆ, ಆದರೆ ಒಂದು ಅರ್ಧ ಕಿಲೋಮೀಟರ್ ಈ ರೀತಿ ಎಡವಟ್ಟಾಗಿರೋದ್ರಿಂದ ಬಹಳ ಅಸಮಾಧಾನ ಇದೆ. ದಯವಿಟ್ಟು ಇದನ್ನ ಗಮನಿಸಿ ಕೂಡಲೇ ಏನು ಈ ಸಮುದ್ರ ದಾಟಿ ಮೋರಿಲಿ ಬಿದ್ದಂಗಿರ್ತಕ್ಕಂಥ ಈ ಒಂದು ರಸ್ತೆಯ ಒಂದು ವ್ಯವಸ್ಥೆಯನ್ನ ಒದಗಿಸಿ ಕೊಡ್ಬೇಕಂತ ಈ ವಿಡಿಯೋನ ನಮ್ಮೆಲ್ಲ ಆ, ಕೌದಳ್ಳಿ ಇರ್ಬೋದು, ರಾಮಾಪುರ ವಲಯ, ಈ ಸ ಕೆಂಪೇನಟ್ಟಿ, ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಒಂದು ಮನವಿ ಹಾಕತ್ತೀನಿ ಕಣ್ರಪ್ಪ. ಉಫ್, ಸುಸ್ತಾಗೋಯ್ತು ಇಲ್ಲಿಂದ ಇಲ್ಲಿಗೆ. ಸೊ ನಮ್ಮ ಮಗ ಬರಬೇಕು, ಕಾಯ್ತಾ ಇದ್ದೀನಿ. ಎಸ್, ಬರ್ತಾ ಇದ್ದಾನಲ್ಲಿ ನನ್ನ ಮಗ ಸೌರವ, ಸೌರವ್ ಸಾಮ್ರಾಟ್.